ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಈ ಹಾಗಲಕಾಯಿ ಮಿಡಿಗಳು ತುಂಬಾ ಆಗ್ತದೆ, ಆದರೆ ಹಾಗಲಕಾಯಿ ಮಿಡಿಗಳು ನಿಲ್ತಾ ಇಲ್ಲ. ಹುಳಗಳ ಕಾಟದಿಂದ ಹಾಗಲಕಾಯಿ ಮಿಡಿಗಳೆಲ್ಲ ಹಳದಿ ಬಣ್ಣಕ್ಕೆ ತಿರಿದು ಕೊಳ್ತೋಗ್ತದೆ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಇದಕ್ಕೆ ಏನು ಮಾಡಬೇಕು, ಯಾವ ರೀತಿಯ ಪರಿಹಾರ ಇದಕ್ಕೆ ಅಂದರೆ, ನಾನು ಯಾವ ರೀತಿ ಹಾಗಲಕಾಯಿಗಳನ್ನು ರಕ್ಷಿಸ್ತೇನೆ, ಅದನ್ನು ಯಾವ ರೀತಿ ಕಾಪಾಡ್ತೇನೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇವಾಗ ನಾವು ಮಿಡಿಗಳು ಎಷ್ಟೊಂದು ತುಂಬ ಮಿಡಿಗಳು ಬರ್ತಾ ಇರ್ತದೆ ನೋಡಿ. ಇಲ್ಲೊಂದು ಚಿಕ್ಕ ಮಿಡಿ ಇದೆ, ಇದಕ್ಕೆ ನಾನು ನಿಮಗೆ ಇವಾಗ ತೋರಿಸ್ತೇನೆ ನೋಡಿ. ಇದು ತುಂಬಾ ಚಿಕ್ಕದಾದ ಮಿಡಿ. ಇಷ್ಟು ಮಿಡಿ ಬಂದಾಗ, ಇಷ್ಟು ಮಿಡಿ ಆದ ನಂತರ ಅದು ಮಿಡಿ ದೊಡ್ಡಾಗ್ತಾನೆ ಹೋಗ್ತದೆ. ಆದರೆ ಯಾವಾಗ ಅದು ಹುಳಗಳು ಬರ್ತದೆ ಅಂದರೆ, ಇಷ್ಟು ಚಿಕ್ಕ ಇರಬೇಕಾದ್ರೆ ಅಲ್ಲಿ ಹುಳಗಳು ಬಂದು ಕೂತ್ಕೊಂಡು ಮೊಟ್ಟೆಗಳನ್ನು ಇಟ್ಟು ಆ ಕಾಯಿಗಳು ಹಳದಿ ಬಣ್ಣಕ್ಕೆ ಬದಲಾಗುವಂಥದ್ದು. ಇಂತಹ ಹಂತದಲ್ಲಿದ್ದಾಗ, ಇನ್ನೂ ಚಿಕ್ಕ ಮಿಡಿದ್ದಾಗಲೇ ನಾವು ಅದಕ್ಕೆ ರಕ್ಷಣೆಯನ್ನು ಮಾಡಿಕೊಳ್ಬೋದು. ಯಾವ ರೀತಿ ಹಾಗಲಕಾಯಿ ಮಿಡಿಯನ್ನು ರಕ್ಷಣೆಯನ್ನು ಮಾಡಿಕೊಳ್ಳೋದು ಅಂತ ನೋಡುವ. ಇವಾಗ ನಾನು ನಿಮಗೆ ನೋಡಿ, ಈ ರೀತಿಯ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಳ್ಳಿ. ಅದರ ಕೆಳಗಿನ ಭಾಗದಲ್ಲಿ ಸ್ವಲ್ಪ ಸಣ್ಣದಾದ ತೂತನ್ನು ಮಾಡಿಕೊಳ್ಳಿ. ಸ್ವಲ್ಪ ಗಾಳಿ ಹೋಗಲಿಕ್ಕೆ ತಕ್ಕ ಒಂದು ಚಿಕ್ಕದಾದ ತೂತನ್ನು ಮಾಡಿಕೊಳ್ಳಿ. ಅದಾದ ನಂತರ ನೀವು ಈ ಚಿಕ್ಕದಾದ ಹಾಗಲಕಾಯಿಯನ್ನು ಈ ಒಂದು ಪ್ಲಾಸ್ಟಿಕ್ ಕವರ್ನೊಳಗೆ ಹಾಕಿ ಅಲ್ಲಿ ಕಡ್ಡಿಯನ್ನು ಕಟ್ಟಿ ಹಾಕ್ಬೋದು, ಅಥವಾ ಅದಕ್ಕೆ ಒಂದು ಚಿಕ್ಕದಾಗಿ ಗಂಟನ್ನು ಹಾಕಿ ಕವರ್ ಮಾಡಿಕೊಳ್ಳುವಂಥದ್ದು. ಈ ರೀತಿಯಾಗಿ ನಾವು ಎಲ್ಲ ಚಿಕ್ಕ ಚಿಕ್ಕ ಮಿಡಿಗಳಿಗೆ ಈ ರೀತಿಯಾದ ಒಂದು ಕವರನ್ನು ಹಾಕ್ತಾ ಹೋಗಬೇಕು. ಸಾಧ್ಯ ಆದಷ್ಟು ಚಿಕ್ಕದಿರಬೇಕಾದ್ರೆ ನೋಡಿ, ಇಷ್ಟೊಂದು ಚಿಕ್ಕ ಇರಬೇಕಾದ್ರೇ ನಾವು ಆ ರೀತಿಯ ಕವರ್ಗಳನ್ನು ಹಾಕಿ ರಕ್ಷಣೆಯನ್ನು ಮಾಡಿಕೊಳ್ಬೋದು. ಇನ್ನು ಈ ರೀತಿಯ ರಕ್ಷಣೆಯನ್ನು ಮಾಡಬೇಕಾದ್ರೆ ನಮ್ಮ ಹತ್ರ ಚಿಕ್ಕದಾದ ಪುಟಾಣಿ ಕವರ್ಗಳು ತುಂಬಾ ಬೇಕಾಗ್ತದೆ. ತುಂಬ ಇದ್ದರೆ ಮಾತ್ರ ನಾವು ಈ ರೀತಿಯಾದ ಒಂದು ರಕ್ಷಣೆಯನ್ನು ಮಾಡಿಕೊಳ್ಬೋದು. ಇಲ್ಲ ಅಂತಾದರೆ ತುಂಬಾ ಪ್ಲಾಸ್ಟಿಕ್ ಕವರ್ಗಳು ಬೇಕಾಗ್ತದೆ ಅಂತಾದರೆ ನಾವು ಮತ್ತೊಂದು ರೀತಿಯ ಒಂದು ಅದಕ್ಕೆ ಮಿಡಿಗಳನ್ನು ಉಳಿಸ್ಕೊಳ್ಬೋದು. ಯಾವ ರೀತಿ ಮಾಡ್ಕೊಳ್ಬೋದು ಅಂದರೆ, ಒಂದು ಪೇಪರ್ ತುಂಡನ್ನು ತಗೊಳ್ಳಿ. ಈ ರೀತಿಯಾದ ಒಂದು ಪೇಪರ್ ತುಂಡು, ಒಂದು ಚಿಕ್ಕದಾದ ಸಾಕು, ದೊಡ್ಡದು ಆಗಬೇಕು ಅಂತಿಲ್ಲ. ಇಷ್ಟು ಪೇಪರ್ ಪೀಸನ್ನು ತಗೊಳ್ಳಿ. ಅದಾದ ನಂತರ ಏನು ಮಾಡಬೇಕು, ಈ ಒಂದು ಮಿಡಿ ನೋಡಿ, ಈ ರೀತಿಯಾಗಿ ಮಿಡಿಯನ್ನು ಈ ಹಾಗಲಕಾಯಿ ಪುಟಾಣಿಯಾಗಿ ಇರ್ತದಲ್ವ, ಆ ಮಿಡಿಗೆ ನಾವು ಈ ರೀತಿಯಾದ ಪೇಪರನ್ನು ಇಟ್ಟು ನಂತರ ಒಂದು ಕಡ್ಡಿಯನ್ನು ಕೂಡ ತಗೊಳ್ಳಿ. ನೀವು ಯಾವುದೇ ಹಿಡಿಸುಡಿ ಕಡ್ಡಿ ಕೂಡ ಆಗ್ಬೋದು, ಯಾವುದಾದ್ರೂ ಒಂದು ಚಿಕ್ಕದ ಪುಟಾಣದ ಕಡ್ಡಿಯನ್ನು ತಗೊಳ್ಬೇಕು. ಯಾಕಂದರೆ ಪ್ರತಿಯೊಂದು ಪೇಪರ್ಗೆ ಅದನ್ನು ಕವರ್ ಮಾಡಿ ಕಟ್ಟಬೇಕಾಗ್ತದೆ. ಇದನ್ನು ನೋಡಿ, ನಿಲ್ಲಿ ತೋರಿಸ್ತೇನೆ.
ನೋಡಿ, ಈ ರೀತಿಯಾಗಿ ಅದರ ಕವರನ್ನು ಮಾಡಿಕೊಳ್ಳಿ. ಕವರನ್ನು ಮಾಡಿಕೊಂಡು ತುಂಬಾ ಕವರ್ ಮಾಡಬೇಕು ಅಂತ ಇಲ್ಲ, ಒಮ್ಮೆ ಆ ಒಂದು ಹಾತೆಗಳಿಗೆ ಆ ಒಂದು ಫ್ರೂಟ್ ಫ್ಲೈಯರ್ ಅಂತ ಏನೋ ಒಂದು ಹಾತೆ ಬರ್ತದಲ್ವ, ಆ ಹಾತೆಗಳು ಇದರಲ್ಲಿ ಕಾಯಿಗಳಲ್ಲಿ ಕೂತ್ಕೊಳ್ಳದಾಗೆ ಮಾಡುವಂತಹ ಪರಿಹಾರ ಇದು. ಯಾಕಂದರೆ ಅದು ಈ ರೀತಿಯಾಗಿ ಕಟ್ಟಿದರೆ ಅದು ಬರುವುದಿಲ್ಲ, ಅದು ಅಡಿಯಿಂದ ಎಲ್ಲ ಬರುವುದಿಲ್ಲ ಆ ಹಾತೆ. ಯಾಕಂದರೆ ಅದಕ್ಕೆ ಭಯ ಆಗ್ತದಲ್ವ ಅಲ್ಲಿ, ಅದರಿಂದ ಅದೇನು ಮಾಡ್ತದೆ, ಅದರೊಳಗೆ ಬರುವುದಿಲ್ಲ. ಈ ರೀತಿ ಕವರ್ ಮಾಡಿಕೊಂಡ್ರೆ ಅದು ಕೂತ್ಕೊಳ್ಳೋದಿಲ್ಲ. ಯಾವಾಗ ನಾವು ಈ ರೀತಿಯಾಗಿ ತೆರೆದು ಕಾಯಿಗಳದಕ್ಕೆ ಸಿಗ್ತದೆ, ಅದು ಆ ಕಾಯಿಗಳ ಮೇಲೆ ಬಂದು ಕೂತ್ಕೊಂಡು ಮೊಟ್ಟೆಯನ್ನು ಇಡುವಂಥದ್ದು. ನಂತರದ ದಿನಗಳಲ್ಲಿ ಅದು ಮೊಟ್ಟೆ ಹುಳಗಳಾಗಿ ಅಲ್ಲಿ ಅಷ್ಟು ಜಾಗ ಕುಳಿತು ನಂತರ ಇಡೀ ಕಾಯಿ ಹಣ್ಣಾಗುವಂಥದ್ದು. ಈ ಒಂದು ಹುಳಗಳು ಬಂದು ಎಷ್ಟು ಬೇಗ ಮೊಟ್ಟೆಯನ್ನು ಇಟ್ಟು ಕೇವಲ ಒಂದೇ ವಾರಗಳಲ್ಲಿ, ಒಂದು 2ರಿಂದ 3 ದಿವಸಗಳಲ್ಲಿ ಆ ಮೊಟ್ಟೆಗಳು ಹುಳಗಳಾಗಿ ಕಾಯಿಗಳು ಹಣ್ಣಾಗಿ ಕೂಡ ಆಗ್ತದೆ. ಅದರಿಂದ ಈ ರೀತಿಯಾಗಿ ಪುಟಾಣಿ ಇರುವಾಗಲೇ ಪೇಪರ್ ತುಂಡುಗಳನ್ನು, ಈ ರೀತಿಯ ಪೇಪರ್ ತುಂಡುಗಳನ್ನೆಲ್ಲ ಮಾಡಿಟ್ಟು ನಂತರ ನಿಮಗೆ ಎಲ್ಲೆಲ್ಲ ಪುಟಾಣಿ ಆದಂತಹ ಹಾಗಲಕಾಯಿಗಳು ಕಾಣ್ತದೆ. ಒಮ್ಮೆ ಹಾಗಲಕಾಯಿ ಗಿಡ ತುಂಬ ದೊಡ್ಡದಾದ ನಂತರ ಅದರ ಕಾಯಿಗಳು ಬಿಡಲಿಕ್ಕೆ ಆರಂಭ ಆಗ್ತದೆ. ಒಂದು ಹಾಗಲಕಾಯಿ ಬಳ್ಳಿಯಲ್ಲಿ ತುಂಬಾ 20ರಿಂದ 50 ಕಾಯಿಗಳಷ್ಟು ಬಿಡ್ತಾನೇ ಇರ್ತದೆ ನೋಡಿ. ಪುಟಾಣಿ ಹಾಗಲಕಾಯಿಗಳು ಸಾಕಷ್ಟು ಬಿಡ್ತಾ ಇರ್ತದೆ. ಇದೆಲ್ಲ ಕೂಡ ಉಳಿಬೇಕು ಅಂತಾದರೆ ನಾವು ಈ ರೀತಿಯ ಒಂದು ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಬೇರೆ ರೀತಿಯದ್ದು ಮಾಡ್ಕೊಳ್ಬೋದು. ಬೇರೆ ರೀತಿ ಏನು ಮಾಡ್ಬೋದು ಅಂತಾದರೆ ನೀಮ್ ಆಯಿಲನ್ನು ತಂದು ಕೂಡ ಅದನ್ನು ಸ್ಪ್ರೇಯನ್ನು ಮಾಡ್ಕೊಳ್ಬೋದು. ಅದಕ್ಕಿಂತ ನಾವು ಈ ರೀತಿಯಾಗಿ ಪೇಪರನ್ನು ಕಟ್ಟಿಟ್ಟರೆ ಆಗ್ತದೆ, ಏನು ತೊಂದರೆ ಆಗೋದಿಲ್ಲ, ಕಾಯಿಗಳು ಸಿಗ್ತದೆ. ಅದಾದ ನಂತರ ನಾವು ಸ್ವಲ್ಪ ದಿವಸ ಆದ ನಂತರ ಸ್ವಲ್ಪ ಒಮ್ಮೆ ಪೇಪರನ್ನು ನೋಡ್ಕೊಳ್ಬೇಕು, ಎಷ್ಟು ದೊಡ್ಡ ಆಯಿತು, ದೊಡ್ಡದಾಯ್ತಾ ಏನು ಅಂತ. ನಾವು ಸಾಧಾರಣ ವಾರಕ್ಕೊಮ್ಮೆ ಜಸ್ಟ್ ಒಮ್ಮೆ ನೋಡಿಕೊಂಡ್ರೆ ಅದು ನಮಗೆ ಬೇಗ ಗೊತ್ತಾಗ್ತದೆ. ಅದಾದ ನಂತರ ನಾವು ಕಾಯಿಗಳು ಎಲ್ಲ ಕೂಡ ಹುಳಗಳಿಲ್ಲದೆ ಸುಂದರವಾದ ಕಾಯಿಗಳು ಕೂಡ ನಮಗೆ ಸಿಗ್ತದೆ. ಈ ರೀತಿಯಾಗಿ ಹಾಗಲಕಾಯಿಯಲ್ಲಿ ಮಾಡ್ಕೊಳ್ಬೇಕಾಗ್ತದೆ. ನಾನು ಕೆಲವೊಮ್ಮೆ ಏನು ಮಾಡ್ತೇನೆ ಅಂದರೆ ಪ್ಲಾಸ್ಟಿಕ್ ಕವರ್ಗಳನ್ನು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿ ಇಡ್ತೇನೆ. ಚಿಕ್ಕದಾದ ಪ್ಲಾಸ್ಟಿಕ್ ಕವರ್ಗಳು ಸಿಕ್ಕಿದರೆ ಅದನ್ನೆಲ್ಲ ಈ ರೀತಿಯಾಗಿ ಹಾಕಿಡುವಂಥದ್ದು. ಪ್ಲಾಸ್ಟಿಕ್ ಕವರ್ ಆದರೆ ನಮಗೆ ಅದರಲ್ಲಿ ಕಾಯಿಗಳು ದೊಡ್ಡ ಆಯಿತಾ ಅಂತ ಗೊತ್ತಾಗಲಿಕ್ಕೆ ಸಹಾಯ ಆಗ್ತದೆ ಸ್ನೇಹಿತರೆ. ನೋಡಿ, ಇವಾಗ ಇದು ಹಾಗಲಕಾಯಿ ದೊಡ್ಡ ಆದಾಗ ನಮಗೆ ಅದರಲ್ಲಿ ಪ್ಲಾಸ್ಟಿಕ್ ಕವರು ಹೊರಗಿನಿಂದ ಕಾಣ್ತದೆ. ಆದರೆ ಪೇಪರಲ್ಲಾದರೆ ಏನಾಗ್ತದೆ ಅಂದರೆ ಅಷ್ಟಾಗಿ ನಮಗೆ ಗೊತ್ತಾಗೋದಿಲ್ಲ. ಈ ರೀತಿ ಒಮ್ಮೆ ಕವರ್ ಮಾಡಿದ ನಂತರ ನಮಗೆ ಗೊತ್ತಾಗೋದಿಲ್ಲ. ದೊಡ್ಡದಾದ ನಂತರ ಅದು ಹೊರಗೆ ಬರ್ತದೆ. ಯಾವಾಗ ಈ ಕಾಯಿ ಎಳ್ತಿ ಇರ್ತದಲ್ಲ ಆವಾಗ ಮಾತ್ರ ಹಾತೆಗಳು ಬಂದು ಕೂತ್ಕೊಳ್ಳುವಂಥದ್ದು. ಅದು ದೊಡ್ಡ ಆದ ಮೇಲೆ ನಂತರ ಕೂತ್ಕೊಳ್ಳೋದಿಲ್ಲ. ಅದು ತುಂಬ ಚಿಕ್ಕದಿರಬೇಕಾದ್ರೆ ಕೂತ್ಕೊಳ್ಳುವಂಥದ್ದು. ಈಗ ಚೀನಿಕಾಯಿಗಿರ್ಬೋದು, ಸೋರೆಕಾಯಿಗಿರ್ಬೋದು, ಎಲ್ಲದಕ್ಕೂ ಕೂಡ ಹಾಗೆ ಮಿಡಿ ಇರಬೇಕಾದ್ರೆ ಅದು ಕೂತ್ಕೊಳ್ಳುವಂಥದ್ದು. ಯಾಕಂದರೆ ಅದಕ್ಕೆ ಅಲ್ಲಿ ಚುಚ್ಚಲಿಕ್ಕೆ ಸಹಾಯ ಆಗ್ತದೆ. ಅದು ಮೃದು ಇರ್ತದಲ್ವ, ಅದಕ್ಕೆ ಎಳ್ತಾಗಿರುವಾಗ ಅದು ಗಟ್ಟಿ ಇರುವುದಿಲ್ಲ ಅದರ ಸಿಪ್ಪೆ, ಆವಾಗ ಅದಕ್ಕೆ ಮೊಟ್ಟೆಗಳನ್ನು ಇಡಲಿಕ್ಕೆ ಸಹಾಯ ಆಗ್ತದೆ ಎನ್ನುವ ಕಾರಣದಿಂದ ಅದು ಎಳ್ತಾಗಿರುವಂತಹ ತರಕಾರಿಗಳಲ್ಲಿಯೇ ಕುಳಿತುಕೊಳ್ಳುವಂಥದ್ದು ಮತ್ತು ಹಾಳು ಮಾಡುವಂಥದ್ದು. ಅದರಿಂದ ಈ ರೀತಿಯ ಒಂದು ಇದನ್ನು ಮಾಡಿಕೊಳ್ಳಿ. ಪೇಪರ್ಗಳನ್ನು ನಾವು ಮಾಡುವುದರಿಂದ ನೋಡಿ ಈ ರೀತಿಯ ಒಂದು ಉಪಯೋಗ ಮಳೆಗಾಲದಲ್ಲಿ ಕೂಡ ಮಾಡಲಿಕ್ಕಾಗ್ತದೆ. ಇನ್ನು ಮಳೆಗಾಲದಲ್ಲಿ ಪೇಪರ್ ಒದ್ದೆಯಾಗಿ ಪೇಪರ್ ಬೀಳುವುದಿಲ್ವಾ ಅಂತ ನಿಮಗೆ ಒಂದು ಪ್ರಶ್ನೆ ಇರ್ಬೋದು. ಪೇಪರ್ ಒದ್ದೆ ಆಗ್ತದೆ, ಆದರೆ ಬೀಳುವುದಿಲ್ಲ, ಅದು ಅದಲ್ಲೇ ಇರ್ತದೆ. ಅದರಿಂದ ಪೇಪರ್ ಮಳೆಗಾಲದಲ್ಲಿ ಕೂಡ ಹಾಕ್ಬೋದು. ನಾನು ಹಾಕಿದ್ದೇನೆ. ನಾನು ನನ್ನ ಅನುಭವದ ಪ್ರಕಾರ ಮಳೆಗಾಲದಲ್ಲಿ ಕೂಡ ನಾನು ಈ ರೀತಿಯಾಗಿ ಮಾಡಿದ್ದೆ. ಪೇಪರ್ ಒದ್ದೆ ಆಗ್ತದೆ, ತುಂಬಾ ಮಳೆ ಇದ್ದಾಗ ಆ ಪೇಪರ್ ಒದ್ದೆ ಆಗಿ ಅಲ್ಲೇ ಇರ್ತದೆ, ಅದು ಅಲ್ಲೇ ಅಂಟಿ ಕೂತ್ಕೊಂಡಿರ್ತದೆ. ಪೇಪರ್ ಎಲ್ಲಿ ಹೋಗೋ ಕೆಲವೊಂದು ಬೀಳ್ಬೋದಷ್ಟೇ ವಿನಃ, ಆದರೆ ಏನಾಗೋದಿಲ್ಲ, ಏನು ತೊಂದರೆ ಅದಕ್ಕೆ ಆಗೋದಿಲ್ಲ. ಅಷ್ಟ್ರಾಗ್ಲಲ್ಲಿ ಅದಂದರೆ ಒದ್ದೆಯಾಗಿ ಒಣಗುವಷ್ಟರಲ್ಲಿ ಅದೇನಾಗಿರ್ತದೆ ಅಂದರೆ ಕಾಯಿ ದೊಡ್ಡದಾಗಿರ್ತದೆ. ಇಷ್ಟೊಂದು ಈಗ ಒಂದು ಇಷ್ಟು ಚಿಕ್ಕದಿರುವಂಥ ಹಾಗಲಕಾಯಿ ಒಂದು ವಾರ ಆಗುವಾಗ ನಮಗೆ ದೊಡ್ಡದಾದ ಹಾಗಲಕಾಯಿಗಳು ಸಿಗ್ತದೆ. ಆದ್ದರಿಂದ ಈ ರೀತಿಯಾಗಿ ಮಾಡಿಕೊಂಡು ನಿಮ್ಮ ಹಾಗಲಕಾಯಿಯನ್ನು ಉಳಿಸ್ಕೊಳ್ಳಿ ಸ್ನೇಹಿತರೆ. ಒಂದು ಹಾಗಲಕಾಯಿ ಗಿಡದಲ್ಲಿ ತುಂಬಾ ಹಾಗಲಕಾಯಿಗಳಾಗ್ತದೆ, ಮಿಡಿಗಳು. ನಾವು ಅದನ್ನು ಈ ರೀತಿಯಾಗಿ ಉಳಿಸ್ಕೊಂಡ್ರೆ ನಮಗೆಲ್ಲ ಹಾಗಲಕಾಯಿಗಳು ಸಿಗ್ತದೆ, ಹಾಗಲಕಾಯಿ ತರಕಾರಿ ಸಿಗ್ತದೆ. ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.